ಅವನಪ್ಪ ಮಾದೇವ ಅಂಕಲ್. ಇಷ್ಟ ಆಯ್ತಾ ಎಲ್ರಿಗೂ ಸಿನಿಮಾ? ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು.
Tiger is back.
Thank you sir, thank you sir, thank you. ಹೃತ್ಪೂರ್ವಕ ಧನ್ಯವಾದಗಳು. ತುಂಬಾನೇ ಖುಷಿ ಆಗ್ತಿದೆ ನನಗೆ. ಇದು ಸರ್ಪ್ರೈಸ್ ವಿಸಿಟ್. ವೈಟ್ ಫೀಲ್ಡ್ಗೆ ಹೋಗಿದ್ವಿ. ಆಮ್, ಆಮೇಲೆ ಇಲ್ಲಿ ಮ- ಒಂದಿಷ್ಟು ಬುಕ್ ಮೈ ಶೋ ಅಲ್ಲಿ ನೋಡಿದಾಗ ಫುಲ್ ಆಗಿದ್ರಿ. ಸರಿ, ಅದಾದ್ಮೇಲೆ ಇಲ್ಲಿ ನಮ್ಮ ಇಲ್ಲಿ
ಇಲ್ಲಿ ಇಲ್ಲಿ.
ಸರ್ ಹತ್ರ ಮಾತಾಡ್ಕೊಂಡು, ಥಿಯೇಟರ್ ಇವ್ರ ಮ್ಯಾನೇಜ್ಮೆಂಟ್ ಇವ್ರ ಹತ್ರ ಮಾತಾಡ್ಕೊಂಡು, ಎಲ್ಲ ಬನ್ನಿ, ತುಂಬಾ ಎಂಜಾಯ್ ಮಾಡ್ತಿದ್ದಾರೆ ಅಂತ ಹೇಳಿದ್ರು ಸರ್. ಅದಕ್ಕೆ ಬಂದೆ, ನೋಡಿದೆ, ತುಂಬಾನೇ ಖುಷಿ ಆಯ್ತು. ಅಲ್ಲೇ ನಿಂತ್ಕೊಂಡು ನೋಡ್ತಿದ್ದೆ, ಆ, ಖುಷಿ ಆಯ್ತು. Thank you sir, thank you. ತಮ್ಗೆಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಒಂದು ಒಂದು ಒಳ್ಳೆ ಆ, ಕನ್ನಡ ಸಿನಿಮಾ ನಾವು ತುಂಬಾ ಜನ ಹೇಳ್ತಿದ್ರು, because ಇದು ಎರಡನೇ ವಾರ ಎರಡನೇ ವಾರ ಹೌಸ್ಫುಲ್ ಪ್ರದರ್ಶನ ನಡಿಬೇಕು ಅಂದ್ರೆ ಸಿನಿಮಾ ಚೆನ್ನಾಗಿರ್ಬೇಕು ಅನ್ನೋದು. ಒಂದ್ ಒಳ್ಳೆ ಸಿನಿಮಾ ಮಾಡಿದ್ರೆ ಖಂಡಿತ ನೀವೆಲ್ಲ ಪ್ರೋತ್ಸಾಹಿಸ್ತೀರಾ, ನೀವೆಲ್ಲ ಆಶೀರ್ವಾದ ಮಾಡ್ತೀರಾ ಅಂತ ನನ್ನ ನಂಬಿಕೆ ಇತ್ತು. ಅದೇ ತರ ನೀವೆಲ್ಲ ಆಶೀರ್ವಾದ ಮಾಡ್ತಿದ್ದೀರಾ. ನಿಮ್ಗೆಲ್ಲರೂ ಪಾದಕ್ಕೂ ನನ್ನ ನಮಸ್ಕಾರಗಳು ಹೇಳ್ತಾ, thank you sir, thank you, thank you. ಇಂಥ ಒಳ್ಳೆ ಕತೆ ಮಾಡಿದ್ದು ನಮ್ಮ ಡೈರೆಕ್ಟರ್ ನವೀನ್ ರೆಡ್ಡಿ ಅವರು.
ಮಾತಾಡಿ ಸರ್.
ಇಷ್ಟ ಆಯ್ತಾ ಎಲ್ರಿಗೂ ಕ್ಲೈಮ್ಯಾಕ್ಸ್? ಅಲ್ಲ, ಅಳ್ತಿದ್ರೆ ಯಾರನ?
ಹಾ ಹಾ ಸರ್,
ನಿನ್ನೆ ನೀವು ಫಿಲಮ್ ಚೇಂಬರ್ ಅಲ್ಲಿ ಮಾತಾಡಿದ್ರಲ್ಲ, ಅದು ನೀವು ವಾಯ್ಸ್ ಕ್ಲೀನಾಗಿ ರೈಸ್ ಮಾಡಬೇಕಾಗಿತ್ತು, ಇನ್ನೂ ರೈಸ್ ಮಾಡಬೇಕಾಗಿತ್ತು.
ಎಸ್ ಸರ್. ಸರ್ ಇನ್ನು ಹಾ
ನೀವು ಸುಮ್ಮನೆ ಸೈಲೆಂಟ್ ಆಗ್ಬಿಟ್ರೆ, ನೀವು ಫುಲ್ ರೈಸ್ ಮಾಡಬೇಕಾಗಿತ್ತು.
ಸರ್, ನಾನ್ ಸೈಲೆಂಟ್ ಆಗಿದ್ನ
ಯಾಕೆಂದ್ರೆ ನೀವು ಏನ್ ಮಾಡಿದ್ರು ಗೊತ್ತಾ ಸರ್?
ಒಂದು ರೇಸ್ ಮಾಡ್ಬೇಕಾಗಿತ್ತು ಅಂತ ಹೇಳ್ತೀರ.
ಅಲ್ಲಲ್ಲ, ನೀವು ಜಾಸ್ತಿ ರೈಸ್ ಮಾಡಬೇಕಾಗಿತ್ತು,
ಫಿಲಂ ಚೇಂಬರ್ ಸರಿ ಇಲ್ಲ. ಅವ್ನು ಯಾವ ಆಂಧ್ರ ತಂದ್ಕೊಂಡ್ರು ಸರ್ ಫಿಲಂ ಚೇಂಬರ್ಗೆ.
ನೀವು ಫುಲ್ ರೈಸ್ ಮಾಡ್ಬೇಕಾಗಿತ್ತು ಸರ್, ಇನ್ನೂ ರೈಸ್ ಮಾಡ್ಬೇಕಾಗಿತ್ತು.
ಅವ್ನು ಫಸ್ಟ್ ಸರಿ ಇಲ್ಲ ಅವನು.
ಸರ್, ರೇಸ್ ಮಾಡಿದ್ದಕ್ಕೆ ನಮ್ಗೆ ಈ ಇಲ್ಲೂನು ಕಟ್ ಮಾಡ್ಬಿಟ್ಟಿದ್ರು ಸರ್. ಈಗ ಮೊನ್ನೆಯಿಂದ ಜಿ ಟಿ ಮಾಲ್ ಎಲ್ಲ ಒಂದೊಂದು ಶೋ ಕೊಟ್ಟಿದ್ರಲ್ಲ, ಸೇಮ್ ಮೊನ್ನೆ ಲಾಸ್ಟ್ ವೀಕ್ ಅಲ್ಲಿ ಏನ್ ಕೊಟ್ಟಿದ್ರು, ಮತ್ತೆ ಎಲ್ಲಾ ಶೋಸ್ ಓಪನ್ ಮಾಡಿದಾರೆ ಸರ್.
ಅದು ನೆಕ್ಸ್ಟ್ ಆ ಥರ ಆಗ್ಬಾರ್ದು, ಆ ಥರ ಆಗ್ಬಾರ್ದು.
ಇಲ್ಲ ಸರ್, ಆಗಲ್ಲ. ಯಾಕಂದ್ರೆ ನ- ನಮ್ಗೆ ಏನ್ ಹೇಳಿದ್ರು ಅಂದ್ರೆ, ಮ- ಈ- ಇವತ್ತು ನೋಡ್ತೀವಿ ಶೋಸ್ನ, ಇವತ್ತೇನು ಜನ ಬಂದಿಲ್ಲ ಅಂದ್ರೆ ಖಂಡಿತ ಮಂಡೆಯಿಂದ ನಾವು ಕಟ್ ಮಾಡ್ತೀವಿ ಅಂದಿದ್ರು ಸರ್. ನೀವೆಲ್ಲರ ಆಶೀರ್ವಾದ ನಿಜ, ಇನ್ನೂ ಕಟ್ ಮಾಡಿಲ್ಲ ಸರ್.
ಅಣ್ಣ ಬಿಡಲ್ಲ ಕನ್ನಡ, ಅದ್ ಹೆಂಗ್ ಬಿಡ್ತೀಯ ಕಟ್ ಮಾಡಕ್ಕೆ?
Thank you.
ಬೇಡ ಕಣ, ಮಾಡೋದ್ ಬೇಡ, ಕಟ್ ಮಾಡೋದ್ ಬೇಡ. ಚೆನ್ನಾಗೈತೆ, ಸೂಪರ್ ಆಗೈತೆ.
ಅಂದ್ರೆ ಇದು ಇದು ಒಳ್ಳೆ ಸಿನಿಮಾ ಮಾಡಿದ್ರೆ, ನಾನು ಅವತ್ತಿಂದ ಇವತ್ತಿನವರೆಗೂ ಅದನ್ನೇ ಹೇಳ್ತಿದ್ದೆ. ಆಮೇಲೆ ನಿನ್ನೆ ಫೈಟ್ ಮಾಡಿದ್ದು ಸರ್ ನಾನು. ಸರ್ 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 ಒಂದ್ ನಿಮಿಷ ಕೇಳ್ಕೊಳ್ಳಿ. ನಾನು ನಿನ್ನೆ ಫೈಟ್ ಮಾಡಿದ್ದು, ಆಮೇಲೆ ಎಲ್ಲ ಎ- ನನಗೋಸ್ಕರ ಅಲ್ಲ, ಈ ಸಿನಿಮಾ ಒಂದು ಒಂದಕ್ಕೆ ಮಾತ್ರ ಅಲ್ಲ ಸರ್, ನೆಕ್ಸ್ಟ್ ಎಲ್ಲಾ ಕನ್ನಡ ಸಿನಿಮಾಗಳಿಗೂ ಆಗ್ಬಾರ್ದು ಅಂತ ಹೇಳಿ ಇದನ್ನ ಓಕೆ ದೊಡ್ಡವರೆಲ್ಲ, ನಾನು ಅದನ್ನು ಹೇಳಿದ್ದೆ, ಆ, ದೊಡ್ಡ ದೊಡ್ಡವರೆಲ್ಲ ಓಕೆ ಸರ್. ನೆಕ್ಸ್ಟ್ ಅದಾದ್ಮೇಲೆ ಎಲ್ಲರೂ ವಾಯ್ಸ್ ರೈಸ್ ಮಾಡಬೇಕು, ಎಲ್ಲರೂ ಖಂಡಿತ ಕೇಳಬೇಕು ಸರ್. ನಾವು ಇಲ್ಲಿ ಕರ್ನಾಟಕದಲ್ಲಿದ್ದೀವಿ, ಕನ್ನಡ ಸಿನಿಮಾಗೆ ಪ್ರಾಮುಖ್ಯತೆ ಪ್ರಾಮುಖ್ಯತೆ ಕೊಡ್ಲೇಬೇಕು sir. Thank you, thank you, ಧನ್ಯವಾದಗಳು.
ಬರೀ ಟೈಗರ್ಗೆ.
ಮರಿ ಟೈಗರ್ಗೆ.